ಹನ್ನೆರಡು ವರ್ಷ ತುಂಬಿ ಹದಿನೆಂಟು ವಯಸ್ಸು ಯಾವಾಗ ಮುಗಿತೈತ್ ನೋಡು ದೊಡ್ಡ ದೊಡ್ಡಕ್ಕೆ ಅದಕ್ಕೆ ನಾ ಎಲ್ಲ ನಡೀ ಸಣ್ಣ ಏ ನಿತ್ಯ ಮಾನವರೆಲ್ಲ ಂಗ್ತು ಹೆಂಗ ಮಾಡೋದು ಮಾಡಲಾರ ಕೂಲಿ ನಾವು ಯಾರಿಗೆ ಬೇಡೋದು ಮಾಡುವುದ ಮೊದಲ ಕಲಿಯ ನೀನು ಪದಾಡುವುದು ಯಾಕಂದ್ರೆ ಆ ವಿದ್ಯಾವಂದು ಮಾತಂದ ದುಡಿಲಾರದ ಪಗಾರ ಕೊಡಬೇಕಾಗಿತ್ತಲ್ಲ ನೀನು ಪರಮಾತ್ಮ ದುಡನಾಗ ಯಾಕೆ ಪಗಾರ ಕೊಡ್ತಾನು ಅಂತ ಕೇಳ್ತಾನ ಯಾಕಂದ್ರೆ ಭಜನದ ಕಲಾವಿದ್ರು ಅದ್ರ ಒಂದು ಮಾತು ಹೇಳ್ಯಾರ ವಿದ್ಯಾಹಾ ತೊಡದಿಂದ ದುಡಿದವರೀಗೆ ದುಡಿದ ಅಷ್ಟಷ್ಟು ಕೂಲಿ ಅಂತ ಹೇಳ್ತಾನ ದುಡಿಲಾರನ ಕಡಮೂರು ಕನಿಗೆ ಬಿಡೋದು ಎಮ್ಮತ್ ಹೊಲಿ ಅಂತ ಹೇಳ್ಯಾರ ಏ ದುಡಿಕೆಂದ್ರೆ ಯಾವುದಂತ ತಿಳ್ಕೊಂಡ ಆಯ್ಕೆ ವಿದ್ಯಾ ಇವತ್ತು ಹೇಳಿದ್ರೆ ಕಸ ತೆಗೆದ್ರೆ ರೊಕ್ಕ ಇಸ್ಕೊಂಡು ಬರ್ತಾನ ಹುಡುಗ ಇದ್ದ ಹೀ ದುಡಿಲಿಕ್ಕೆ ಅಂತ ತಿಳಿದಾಳೆ ಹೀ ವಿದ್ಯ ಏ ನಿನ್ನ ಎಣಕ ಬಿಟ್ಟಿ ನನಪ ಹೊತ್ತು ಗೋರಿಗೆ ಜೀವ ನಡೆದು ದೇವರ ಕಾಡಿರಿ ದೇವರ ಸರ್ವರಲ್ಲಿ ನಿಮ್ಮ ಕಾಲ ಮನ ಹೇಳಿರಿ ಕಾಲೋ ಏಸು ಕಾಲ ಕಾಲಿಗಾದು ಕೋಡಿ ಲಕ್ಕ ಬಾರು ಮತ್ತೆ ಸ್ವಲ್ಪ ತಾಡಿರಿಯ ಕೋಡಕ್ಕೆತ್ತ ಕೈಯಾಗ ಬಂತ ಪಾಲ ಉಳಿತ ಬಾರು ಯಾರ ಮಾರುತ್ತೋಗಿಲ್ಲ ರಾವಣಶ್ವರೀಯ ಸಮುದ್ರಕ್ಕೆ ಸೇತ್ತು ಕಟ್ಟಿ ಹೋಗಿದು ಹಾರಿಯ ಮಾತ ನಿನಗೆ ನಿನ ಪೀರಿ ಗಂಡ ಪೀರಪ್ಪಾಗ ಐದು ಮಂದಿ ಗಂಡು ಏ ಅವನ ತೆಳಗ್ರಿ ಹಗ್ಗ ಹರಿತ ಕೋಲ ಮುರಿತ ಕೋಲಂಗ ಆಡುದ್ರಿ ಕೋಲನ್ನ ಕೋಲ ಅನ್ನೋದ್ರ ಒಳಗ ಹಸೋಬಳ ಹಾಡುದ್ರೇ ಇವ್ರ ಗೋದ ಜೋಕ್ ಜೋಳ ಮಾಡುದ್ರಿ

சோல எல்லா சோல இல்லாட சோல எல்லா விதாசிரி தங்கி ಯಾಕಂದ್ರ ಇನ್ನೊಂದ್ ಮಾತೇನತ್ ಕೇಳ್ತಾರಂದ್ರ ಮಾಸ್ತಾರ ಮಳಿರಾಜ ಗಂಗಾತಿ ಏನು ಹೇಳಿ ಹೋಗಿದ್ರು ಮಾಸ್ತಾರ ಮಳಿರಾಜ ಅಂದ್ರೆ ಈ ಭೂಮಿಗೆ ಗಂಡದಾನು ಮಳಿರಾಜನ ದೊಡ್ಡವದಾನು ಅಂತ ಹೇಳಿ ಹೋಗಿದ್ನ ಅದಕ್ಕ ಅವ್ರು ಏನಂತ ಹೇಳ್ತಾರ ನಿನ್ನ ಮಳಿರಾಜ ಅಂತಮ ಗಂಡ ಇತ್ತಂದ್ರ ದೊಡ್ಡವ ಇತ್ತಂದ್ರ ಭಾರತ ಹಿಂದುವಿನ ಮುಂದುವಳ ದಿನ ಇರ್ತಾವಳಿ ಅಂದ್ರ ಕಂದ ಯಾಕ ಹಾಕೈತ ಹೇಳ್ಯಾರು ಅಂತ ಕೇಳ್ತಾರ ಯಾಕಂದ್ರೆ ಇಂತಾದ ಕೇಳೋ ವಿದ್ಯಾ ಹೆಸ್ರಿ ನಿನಗ ಬಾಳ ಪದ್ಧ ಹೇಳುವ ಮಾತೈತಿ ಯಾಕಂದ್ರ ಮಳಿ ಯಾಕಕ್ಕಂದಿ ಅಂತ ಕೇಳ್ತಾಳು ಗಂಟಿ ಯಾಕೆ ಹೆಣ್ಣಾಗಿ ಅನ್ನು ಅಂತ ಕೇಳ್ತಾಳ ಯಾಕಂದ್ರ ವಿದ್ಯಾ ಒಂದ ಮಾತ ನಿನಗೆ ಹೇಳ್ಬೇಕಾದ್ರ ಅಲ್ಲಿ ಮಳಿ ಕಂದ ಹಾಕಿಲ್ಲ ಮಲಿರಾಜ ಕಂದ ಹಾಕಿಲ್ಲ ಯಾರ ಕಂದ ಹಾಕ್ಯಾರು ಯಾರ ಕಂದ ಹಾಕ್ಯಾರ ಇಪ್ಪತ್ತೇಳು ನಕ್ಷತ್ರ ನೋಡಿ ಚಂದ್ರನ ಹೆಂಡ್ರ ಇಪ್ಪತ್ತೇಳು ನಕ್ಷತ್ರ ಎಲ್ಲ ಕಂದ ಹಾಕಬೇಕಾಗಿತಿ ವಿದ್ಯ ಅಲ್ಲಿ ನನ್ನ ಪರಮಾತ್ಮ ಏನ ಕಂದ ಹಾಕಿಲ್ಲ ಆ ಇಪ್ಪತ್ತೇಳು ನಕ್ಷತ್ರ ಎಲ್ಲಾ ಬರ್ತಾವು ನೀವು ಹಿಂದುವಳದ ಮುಂದುವಳದ ಏನಾಗೈತಿ ನಮ್ಮ ಚಂದ್ರನ ಬಡತಿನ ನಡಿಗೆ ಮಾಡಿ ಹೊರತಾಗಿ ನನ್ನ ಗಂಡ ಕೈ ಇದ್ದದಿ ಅವ್ ಹೆಣ್ ಆಗಕ ಯಾಕಂದ್ರ ಮಳಿರಾಜ ಗಂಡ ಇದ್ದದ ಯಾಕ ಕರೆಯ ಮಳಿರಾಜ ಆಗುತ್ತನ ಈ ಭೂಮಿಯನ್ನು ಹೆಣ್ಣು ಹೆಣ್ಣತ್ ಹೇಳ್ತಿ ನೋಡುವ ಮಳಿರಾಜ ಆಗುತ್ತನ ಈ ಭೂಮಿಗೆ ಕಿಮ್ಮತ್ತಿ ಅಂತ ನನ್ನ ಮಳಿರಾಜ ಎಂದಕ್ಕ ನೋಡ ಅಂದಿನ ಹಿಡ್ಕೊಂಡು ನಿನ್ನ ಭೂಮಿಗೆ ಕಿಮ್ಮತ್ ಐತಿ ಹೊರತಾಗಿ ಅವಾಗ ಮಳಿ ಬರು ಪೊಸಿಷನ್ ಯಾರಿಗ್ ಗೊತ್ತಿರತೈತಿ ಗೊತ್ತಿರತೈತಿ ಮನೆಯಾಗ ಸುಮ್ಮ ಆಟ ಹಾ ಅಪ್ಪ ಏನ್ ಹೇಳ್ತ ನೋಡು ಅದನ್ನ ಕೇಳಕ್ಕೋತ್ ಸುಮ್ ಮನಿ ಹಾಕೊಂಡು ಆಟದಾಗ ವಿದ್ಯಾ ಆದ್ರ ಎಂದ ಮಡಿ ಬರ್ತೈತಿ ಯಾ ನಕ್ಷತ್ರದಾಗ ಬರ್ತೈತಿ ಯಾವ ಹುಣ್ಣಿಯಾಗ ಬರ್ತೈತಿ ನನ್ನ ಗಂಡಗೊಬ್ರು ರೈತ ಗೊತ್ತಿರತೈತಿ ಆ ಮಳಿ ಬರೋದ್ ಕಂಡೀಷನ್ ತಿಳ್ಕೊಂಡು ಏನ್ ಮಾಡ್ತಾನೋ ಈ ಭೂಮಿ ಒಳಗೆ ಪೀಝಾ ಯಾವಾಗ ಮಳಿಗೆ ನೋಡು ಅವಾಗ ಮಳಿಕೆ ಸೊಲಕೆ ತಗೊಂಡು ಬಂದ್ಬಿಡತೈತ ಯಾಕಂದ್ರ ಮಳಿರಾಜ್ ಈ ಭೂಮಿಗೆ ಗಂಡದಾಣುವ ಅದರ ಸಮನ ಅವನು ಬಿಟ್ಟುಕಂಡ ಯಾರು ಇಲ್ಲ ತಳಿ ವಿದ್ಯಾಗ ಹೇಳಬೇಕಾಗಿ ಹೌದ್ ಮತ್ತೆ ಮಾಸ್ತರ ಯಾಕಂದ್ರ ಒಂದ್ ಮಾತೇನ್ ಕೇಳ್ತಾರು ನಿನ್ನ ಪರಮಾತ್ಮ ಯಾರಿಗೇನು ಕೊಟ್ಟನು ಅಂತ ಕೇಳ್ತಾಳ ಪರಮಾತ್ಮ ಯಾರಿಗೇನು ಅವರಬಿ ಕೊಡ್ತಾನಂತ ತಿಳ್ಕೊತ ಹುಲಿ ಚರ್ಮ ಸುತ್ತಕೊಂಡ ತಿರುಗಾಡ್ತಾನು ಹುಲಿ ಚರ್ಮ ಸುತ್ತಕೊಂಡ ತಿರುಗಾಡ್ತಾನು ಅರ್ಬಿ ಅವೇನು ಕೊಡ್ತಾನು ಅಂತ ಕೇಳ್ತಾಳ ಮತ್ತ ಬಂಗಾರ ಬೆಳ್ಳಿ ಕೊಡ್ತಾನಂತ ತಿಳ್ಕೊತೆ ಅವ ಒಂದು ಕೊಳಗ್ ಹವಾ ಹಾಕೊಂಡನು ಎಡ್ರ ಕೊಡ್ತಾನಂತ ತಿಳ್ಕೊತ ಕೈಯಾಗ ಒಂದು ರುದ್ರಾಕ್ಷಿ ಹಿಡ್ಕೊಂಡನು ಕೊಲ್ಲಾಗ ಒಂದು ರುದ್ರಾಕ್ಷಿ ಹಾಕೊಂಡನು ಕೊಡಬೇಕಾದ್ರೆ ನಿನ್ನ ಪರಮಾತ್ಮ ಏನು ಕೊಡ್ತಾನು ಎಲ್ಲಾ ಕೊಡಕಾಯ್ ಹೇಳ್ತಾಳೆ ಯಾಕಂದ್ರ ನೋಡು ನಿನ್ನ ಜೈನಿಗೆ ಬಹಳ ಮಂದಿ ಕೊಟ್ಟ ಪರಮಾತ್ಮ ಯಾರ್ಯಾರಿಗೆ ಏನೇನ ಕೊಟ್ಟ ಎಲ್ಲಾ ಲಿಸ್ಟ್ ಆಗಿ ನನಗೆ ಕೇಳು ಯಾಕಂದ್ರ ಅವಗೇನ ಪರಮಾತ್ಮಗ ಬೆಳ್ಳಿ ಬ್ಯಾಡ ಬಂಗಾರ ಬ್ಯಾಡ ಬೇಡ ಹರಳು ಬ್ಯಾಡ ಏನೇನು ಪರಮಾತ್ಮಗ ಬ್ಯಾಡ ಪರಮಾತ್ಮಾಗ ಏನು ಬೇಕಾಗೈತಿ ಅನೂತ್ರನ ಕಾಸ್ಟ್ ಅನ್ನುವಂತ ಭಕ್ತಿ ನೀ ಪರಮಾತ್ಮ ಏನ ದುಡ್ಕೋತಿ ನೋಡು ಪರಮಾತ್ಮಗ ಭಕ್ತಿ ಅನ್ನೋದು ಅವಾಗ ಬೇಕಾಗೈತಿ ಕರೀ ನಿನ್ನ ಭಕ್ತಿ ಅವಾಗ ಬೇಕಾಗಿತ್ತು ಕರಿ ಅವನ ದುಡ್ಡು ಬ್ಯಾಡ ಬೇಳೆ ಬ್ಯಾಡ ಬಂಗಾರ ಬ್ಯಾಡ ಏನೇನು ಬ್ಯಾಡ ನನ್ನ ಪರಮಾತ್ಮ ಏನು ಬೇಡ ಭಕ್ತಿ ಅನ್ನುವಂಥದ್ದು ಅಠ ಬೇಕಾಗಿತ್ತು ಪರಮಾತ್ಮಗ ಭಕ್ತಿ ಅನ್ನುವಂಥದ್ದು ನೀ ಅನುತ್ರ ಕಷ್ಟ ಭಕ್ತಿ ಇಟ್ಟ ಪರಮಾತ್ಮಗ ದುಡದ್ರ ಅಲ್ಲಿ ಮನ್ಯಾಗ ಬೆಳ್ಳಿ ಬಂಗಾರ ರತ್ನ ಹೆಂಗ ಬರ್ಬೇಕು ಹಾಂಗ ಬರ ಬರುವಂಗ ಬರ್ತಿರ್ತೈತಿ ನಡಿಯುವಂಗ ನಡೀತಿರ್ತೈತಿ ಯಾಕಂದ್ರೆ ಈಗ ಸದ್ಯ ಶ್ರೀಮಂತ ಹಾಕೇಳಿ ನನ್ನ ಮನುಷ್ಯನಾಗೇತ್ರಿ ಜನ ವಿದ್ಯಾ ಏ ಮನ್ಯಾಗ ಲಕ್ಷ್ಮಿ ಮುರ್ಕೊಂಡ್ ಕಾಲು ಮುರ್ಕೊಂಡ್ ಬಿದ್ದಳದ್ರ ಅವನಂತ ಶ್ರೀಮಂತ ಯಾರು ಇಲ್ಲತ್ತ ಜಗದಾಗಿ ಈ ಕೇಳ್ತಾಳ ಏ ಹುತ್ಸೈತಿ ಶಿರಮಂತಿಗೆ ಅಂದ್ರೆ ಶಿರಮಂತಿಗೆ ಅಂದ್ರೆ ಬೆಳ್ಳಿ ಬಂಗಾರ ಇತ್ತ ಶ್ರೀಮಂತನಂಗಿಲ್ಲ ಆ ಶ್ರೀಮಂತಿಗ ಅಂತಾರ ಅದು ಕರೆ ಇನ್ನೊಂದು ಅಂದ್ರೆ ಎಂತ ಅವನು ಅವನ ಮನಿ ಆಗ ತಿನ್ನ ಅಟ್ಟ ಹೊತ್ ಇರಾಕ ಮನಿ ಇರ್ಲಿಕ್ಕೆ ಆಟ ಹೋತು ಉಡಾ ಕರಿಮ ಇರ್ಲಿಕ್ಕೋತಕರೇ ಏನ್ ಇರ್ಬೇಕು ಅವನಲ್ಲಿ ಏನಿರ್ಬೇಕು ಅನ್ನದಾನ ಅನ್ನುವಂತದ ಅವನ ತೇಕಿತ್ತಂದ್ರ ಒಬ್ಬ ಹಸದು ಅನ್ನ ಅವಣ್ಣ ದಾನ ಮಾಡಿ ಊಟ ಮಾಡಿ ಕಲಿಸಿದ ಅಂದ್ರ ಜಗದಾಗ ಅವನಂತ ಶ್ರೀಮಂತ ಯಾರು ಇಲ್ಲ ಅವನ ತೆಕನ ಬೆಳ್ಳಿ ಇರಂಗಿಲ್ಲ ಬಂಗಾರ ಇರಂಗಿಲ್ಲ ಏನೇನು ಇರಂಗಿಲ್ಲ ಅವ್ಯಾಕ ಶ್ರೀಮಂತ ಅಂದ ರವಿದ್ಯಾ ಬೆಳ್ಳಿ ಬಂಗಾರ ಇದ್ರ ಅಟ್ಟ ಶ್ರೀಮಂತ ಅಂತ ಆದ್ರೆ ಅವೇನು ಬೆಳ್ಳಿ ಬೇಡ ಬಂಗಾರ ಬೇಡ ಏನೇನು ಬೇಡ ನನ್ನ ಪರಮಾತ್ಮಗೆ ಭಕ್ತಿ ಒಂದಿದ್ರೆ ಸಾಕು ಒಡಾವ್ ಅವಾದನು ತಗಾವ ಅವ ಇದು ಅಲ್ಲ ನಿನ್ನ ಪರಮಾತ್ಮ ಯಾರಿಗೆ ಏನೇನು ಕೊಟ್ಟಾನು ಅಂತ ಕೇಳುತ್ತ ಆದ್ರೆ ಹೇಮ್ ರೆಡ್ಡಿ ಮಲ್ಲಮ್ಮ ಏನ್ ಮಾಡ್ತಿದ್ದಾಳೆ ಹೇಮ್ ರೆಡ್ಡಿ ಮಲ್ಲಮ್ಮಗ ಹಬ್ಬ ಏನು ಬಂದಿತ್ತಂದ್ರೆ ಮಾಸ್ತರ ಒಂದಾನು ಒಂದು ಟೈಮ್ ಅದಾಗ ಕಷ್ಟ ಬಂದ ಪರಮಾತ್ಮ ಯಾರಿಗೇನು ಕೊಟ್ಟಾನು ಅಂತ ಕೇಳುತ್ತಾಳು ಮಲ್ಲಮ್ಮಗ ಕಷ್ಟ ಬಂದ ಟೈಮ್ ಅದಾಗ ಹೇಮ್ ರೆಡ್ಡಿ ಮಲ್ಲಮ್ಮ ಕಷ್ಟ ಬಂದ ಟೈಮ್ ಅದಾಗ ಅಕ್ಕ ನಿನ್ನ ಧ್ಯಾಮವು ನಿನ್ನೆ ವಿದ್ಯಾ ಅಕ್ಕ ஆக்கேன துர்வன நெனசில் ஆக்கேன நெனசில்ல ஆக்கேன சரஸ்வத்தின் நெனசில கண்டியாக கரையவன் நெனசில வியா நின் மந்திர ஒட்ட நெனசில் நெனசியா ஆ மல்ல நெனசாத மல்லிகார்ஜுன நெனசியா தேவா நன்கபுனா கஷ்டூர் பந்த நன்கேட்ட ஏனேனா கொட்ட அனத்தி நீ வீந்த ಏನು ಕೇಳಕ್ಕೆ ಮಲ್ಲಮ್ಮ ಕೈ ಮುಗಿದ ಬಿತ್ತಾಳ ಅತ್ತನ ಪಾಲಿಗೆ ಬಡತನ ಯಾರು ನನ್ನ ರೆಡ್ಡಿ ಜಾತಿಗೆ ಬೇಡ್ಕೊಂಡ ವಿದ್ಯಾಕಿ ಬೇಡ್ಕೊಂಡದಕ್ಕಾಗಿ ಈಗ ಸದ್ದ ಏನಾಗೈತಿ ಈಗ ಸದ್ದ ನಡೆದ ಕತ್ತಿ ನಡೆದಂಗ ಆಗೈತಿ ಯಾಕಂದ್ರೆ ನೋಡು ರೆಡ್ಡಿ ಜಾತಿ ಎಂದು ಬಡತನ ಬಂದಿಲ್ಲ ಯಾರು ಕೊಟ್ಟಾರ ಆಶೀರ್ವಾದ ಪರಮಾತ್ಮ ನನ್ನ ಮಲ್ಲಿಕಾರ್ಜುನ ಆಶೀರ್ವಾದ ಕೊಟ್ಟಾನ ಹವಿದ್ಯಾ ಮತ್ತಿಲ್ಲಿ ಯಾರು ನಿಮ್ಮ ಮೊಬಾಗಳು ಬಂದು ಕೊಡ್ಬೇಕಾಗಿತ್ಲಾ ಅವ್ರನ್ನ ಕಸಾದತ್ತಗೆ ಯಾ ಕಳಿಸಿದನವ್ರನ್ನ ಕಬ್ಬ ಅವ್ರನ್ನ ಈಗ ಅದಕ್ಕೆಲ್ಲ ಅದಕ ಲಾಯಿಕ ಕಡಾಳ್ ಬಿಡು ಹೋಗ್ಯಾದ್ರು ನಿನ್ನ ಮಲ್ಲ ಮಲ್ಲಮ್ಮಗ ಆದ್ರು ಅಲ್ಲಿ ಮಲ್ಲಿಕಾರ್ದನ ಕೊಟ್ಟಾಣು ಇನ ಯಾರಿಗೇನು ಕೊಟ್ಟಾಣ ಹೇಳ್ತಿನ ಕೇಳ್ ತಿಳ್ಕೊ ಆದ್ರ ಹೌದು ಯಾರಿಗೇನ ಕೊಟ್ಟಾಣ ಅಂದ್ರ ಗೋರಾ ಕುಂಬಾರ ಏನು ಮಾಡತಿದ್ದ ಏನು ಗೋರಾ ಕುಂಬಾರ ಏನು ಮಾಡತಿದ್ದಾ ಗೋರಾ ಕುಂಬಾರ ಎರಡು ಕೈ ಕತ್ತರಿಸ್ಕೊಂಡಾನ ಹೌದು ಅಂತ ಕತ್ತರಿಸ್ಕೊಂಡಂತ ಕೈ ಮತ್ತ ಕೆಸರದಾಗ ತುಳದಂತ ಕೂಸನ ಸದಿಕಿ ಭಗವಂತ ಅಲ್ಲಿ ಕೊಟ್ಟಾನಲ್ಲ ಪಾಂಡುರಂಗ ವಿಠಲ್ ಯಾರ ಕೊಟ್ಟಾನ ಗೋರಾ ಕುಂಬಾರಗ ಕೈ ಕಟ್ ಆಗಿದ ಕೈ ಕೈ ಸುದಿಕ ಚಿಕಿತ್ ಬಂದಾವು ಸತ್ತ ಕೂಸನ ಸುದಿಕ ಮರಳಿ ಕೊಟ್ಟಾನ ನನ್ನ ಭಗವಂತ ಅಲ್ಲಿ ಗೋರಾ ಕುಂಬಾರಿಗ ಕೂಸನ ಕೊಟ್ಟಾನು ಕೈ ಮರಳಿ ಕೊಟ್ಟಾನು ಏನು ಮತ್ತೆ ಯಾರ್ಯಾರಿಗೆ ಏನೇನು ಕೊಟ್ಟಾನ ಮತ್ತೆ ಕೊಟ್ಟಾನಪ್ಪ ಬ್ಯಾಡ್ರ ಕಣ್ಣ ಈಗ ಕಣ್ಣು ಕೊಟ್ಟಾನ ಬ್ಯಾಡ್ರ ಕಣ್ಣಾಗಿ ಏನ್ ಮಾಡ್ತಿದ್ದ ದಿನ ಮಲ ಬಡದ ತಂದ ಮೌಸದ ಅಡಿಗೆ ಊಟ ಮಾಡ್ತಿದ ಹತ್ತ ಒಂದ್ ಟೈಮದಾಗ ಕಾಡಕ ಮಲಾ ಬಡದ ಸುಟ್ಟು ತಂದ ಮಂಸ ಅಡಿಗೆ ತಿನ್ನು ಟೈಮ್ ಏನಾಯ್ತು ಒಂದು ಊರಾಗ ಹೋಗತಿದ್ದ ಅಲ್ಲಿ ಒಂದು ಗುಡಿ ಕಾಣಿಸ್ತಾವ ಕಣ್ಣಿಗೆ ಕಾಣಿಸಿದಾಗ ಡೈರೆಕ್ಟ್ ಆಗ ಗುಡಿ ಹೋದ ಒಳಗೋದು ನೋಡ್ತಾನು ಇಲ್ಲಿ ಏನೋ ಆಯ್ತು ಕಪ್ಪ ಅಂತೇಳಿ ಹೋಗಿ ನೋಡ್ತಾನು ಅಲ್ಲಿ ಒಂದು ಲಿಂಗ ಇತ್ತು ಮಾಸ್ತರ್ ಲಿಂಗದ ಮೇಲೆ ನಂಬಿಕೆ ಅನ್ನುವಂಥದ್ದು ಭಕ್ತಿ ಅನ್ನುವಂಥದ್ದು ಕಣ್ಣೈಗೆ ಬಂದಾಗ ಅವಾಗ ಏನ್ ಮಾಡ್ತಾನ ಆ ಲಿಂಗದ ಮೇಲೆ ಇದ್ದಂತ ಹೂವ ಪತ್ರಿ ಎಲ್ಲ ಕಾಲೇ ಕಡೆಯ ಚೆಲಿ ಹೋಗಿತ್ತ ನೋಡಅದ ಭಕ್ತಿ ನಾವೆಲ್ಲ ಭಗವಂತಗ ದುಡ್ಕೋಬೇಕಾದ್ರ ನಿಯಮ ನಿಷ್ಠೆದಿಂದ ಬರೀ ನಾವು ಏನೋ ಒಂದು ಮಾಂಸದ ಅಡಿಗೆ ಮಾಡಿರ್ನು ಆ ಭಗವಂತ ಹೋಗಿ ಕೈ ಮುಗಿಯಂಗಿಲ್ಲ ಅವನ ಗುಡಿ ಒಳಗ ನಾವು ಹೋಗಂಗಿಲ್ಲ ಆದ್ರೂ ಕಣ್ಣ ಏನ್ ಮಲ ಮಡಕೊಂಡ್ ತಂದಾನ ಜೋಳಿಗಾಗ ಮಲ ಹಾಕ್ಯಾನು ಆದ್ರೂ ಸಹಿತ ಲಿಂಗದ ಪೂಜೆ ಮಾಡ್ಬೇಕನ್ನುವಂತದ್ ಭಾವ್ ಭಕ್ತಿ ಬಂದೈತಿ ಅವ್ನ ಕಣ್ಣ ಏನ್ ಮಾಡ್ತಾನಂದ್ರ ಹೂವ ಪತ್ರಿ ಎಲ್ಲಾ ಕಡೆ ಕಚ್ಚೆ ಹೋಗುದ ಏನ್ ಮಾಡ್ತಾನ ಮಾಸ್ತರ ತಣ್ಣ ಜೋಳಿಗಾಗಿ ಮಾಂಸದ ಅಡಿಗೆನ ನಿವಾದಿ ಇಟ್ಟು ಲಿಂಗದ ಮೇಲೆ லிங்கத மேல இட்டாக வாக சிந்தை வித்து எல்லாரும் நிஷ்ட நன்க அன்ன பிரசாத இட்ட கண்ணு வந்து நன்கேட்டான த ಶಿವನ ಕಣ್ಣಾಗಿನು ನೀರು ಹಾಕೋ ಯಾವಕ ಹೊಲ ಗಡಕ್ಕೆ ನಾನು ಕುಲಿಯಾಕ ಕೆಡಿಸ ಅಳ ಬಡ್ದಾಗ ಶಿವ ಏನ್ ಹೇಳ್ತಾನು ಎಲ್ಲರ ಭಕ್ತಿನ ನೋಡ್ಕೊತ ಮನ್ಯ ಕರೆ ಕಣ್ಣಯ್ಯ ನಿನ್ನ ಭಕ್ತಿ ಎಂದು ನಾನ್ ನೋಡ್ರಿಕ್ಕಿಲ್ಲ ಇವತ್ತು ಗೊತ್ತಾತಂದ ಯಾಕಂದ್ರ ಮಾಂಸದ ಅಡಿಗೆ ನನಗ ನಿವಾದಿ ಇಟ್ಟ ಅಂದ್ರ ನಿನ್ನ ಭಕ್ತಿನ ಇನ್ನ ಪರೀಕ್ಷೆ ಮ್ಯಾಲ ಕೂತ್ ಅವಾಗ ಲಿಂಗದ ಕಣ್ಣಾಗಿನ ಕಣ್ಣಾಗಿನ ನೀರು ಬರಾಕತ್ ರಕ್ತದ ಕಮ್ಮೀರ್ ಯಾವಾಗ ಬರಾಕತ್ತೋ ನೋಡು ಅವಾಗ ಕಣ್ಣಿ ಹೊತ್ತು ಹಿಡದಿಲತ್ತ ಯಾಕಂದ್ರ ರಕ್ತ ಕಣ್ಣಾಗಿನ ನೀರು ಬರಾಕ ತಕ್ಷಣ ಏನ್ ಹೇಳ್ತಾನ ಕಣ್ಣಯ್ಯ ಯಪ್ಪ ನಿನ್ನ ಪರಮಾತ್ಮ ನಿನ್ನ ಕಣ್ಣಾಗಿ ಇಂತ ನೀರು ಬರಬೇಕಾದ್ರ ಯಾಕೋ ಯಪ್ಪ ನನ್ನಲ್ಲಿ ನಿನಗೆ ಏನು ಬೇಕಿಲ್ಲ ಅಂತ ಭಕ್ತಿ ಎಲ್ಲ ಮಾಡ್ತಾನೆ ನಿನ್ನಲ್ಲಿ ಒಂದ್ ನಾವು ಅವಾಗ ಏನ್ ಮಾಡ್ತಾನ ಎಲ್ಲಾ ಸಾಷ್ಟಾಂಗ ನಮಸ್ಕಾರ ಹಾಕಿದ ಎಲ್ಲಾ ಮಾಡಿದ ಏನೆಲ್ಲ ಮಾಡ್ರು ಸಹಿತ ಕಣ್ಣಾಗಿ ನೀರು ಬರುದು ನಿಲ್ಲಲಿಲ್ಲ ಅವಾಗ ಏನ್ ಮಾಡ್ತಾನು ಇನ್ನ ನಿನ್ನ ಭಕ್ತಿ ಇನ್ನ ಬೇಕಾಗೈತ ಬೇಕಾಗಿತ್ತೇಳಿ ಭಗವಂತ ಅಲ್ಲಿ ಮೇಲೆ ಕೂತು ನೋಡ್ತದ ಅವಾಗ ಕಣ್ಣ ಏನು ಮಾಡ್ತಾನ ನನ್ನ ಕೈಯಾಗಿ ಬಲಿ ಕಣ್ಣಾಗ ಹೊಡ್ಕೊಂಡ್ ಭಗವಂತ ಅಂತ ತಿಳ್ಕೊಂಡ ಎರಡು ಕಣ್ಣು ಕೆತ್ತಲಿಂಗಣ ಹುಚ್ಚಿ ವಿದ್ಯಾ ಹಂಗ ಯಾವ ಯಾವಕ್ಕಿರ ನಿಮ್ಮ ಯಾವ ಕಣ್ಣು ತಗದ ಯಾವ ದೇವ್ರಿಗೆರ ಹೆಚ್ಚಾದ ದೇವ್ರಗೆ ಹತ್ ಸಾವಿರ ಅಲ್ಲಿ ಕಣ್ಣು ನಿಮ್ಮೊಂದಿಟ್ಟ ಕಣ್ಣು ಎಲ್ಲಿ ಅಂದ್ರ ಯಪ್ಪ ನನ್ನ ಕಣ್ಣು ಬಂದ ಬಂದಾಗ ಯಾವತ್ತು ತಿಳ್ಕೊಂಡ ಡಾಕ್ಟರ್ ಅಂತ ಹೋಗ್ ಇವರು ಚೆಕ್ ಹೌದು ಇವರ ಭಗವಂತಿಗೆ ಯಾವಾಗ ಕೊಡ್ತಾರ ಕಣ್ಣ ಇವರೇನ್ ಕೊಡ್ತಾರ ತನ್ನ ಕೊಡವರಲ್ಲಿ ಇವರ ಕಣ್ಣ ಇದ್ದಾಗ ಯಾರು ಇದ್ದಾಗ ಏನು ಮಾಡ್ತಾರೋ ಏನು ಮಾಡ್ತಾರ ಪಾಪದ ಕಾರ್ಯಗಳನ್ನು ಮಾಡ್ತಾರೆ ಇವರಿಂದೆ ಉದ್ಧಾರ ಆಗಂಗಿಲ್ಲ ಯಾಕಂದ್ರೆ ಅವಾಗ ಕನ್ನಾಯನ ನಮಸ್ಕಾರ ಮಾಡಿ ಅವಾಗ ಏನು ಮಾಡತಾನೋ ಭಗವಂತ ನನ್ನನ್ನ ಕಣ್ಣು ತಗಿದ ನಿನಗ ಹತ್ತಿನಪ್ಪ ಇನ್ನರ ನಿನ ಕಣ್ಣು ತರದು ನೋಡಪ್ಪ ಭಗವಂತ ಆತ ಕೇಳ್ತಾನೋ ಹೌದು ಏನು ಮಾಡ್ರು ಕೈಲಾಸದಿಂದ ಭಗವಂತ ದರಿಗೆಳದು ಬಂದಾನು ಹೌದು ಬಂದ ಬಂದು ನೋಡಿ அவங்க கண்ணய நடு கண்ண நன்கொட்டி நின் கண்ணு கொடுத்தன்தேகி மேட்சே சிவா கண்ணடி அந்த கண்ணு கொட்டன கண்ணய் ಅಲ್ಲಿ ಏನು ಕೊಟ್ಟನು ಕಣ್ಣೈಗೆ ಸುದಿಕ್ಕೆ ಪರಮಾತ್ಮ ಕಣ್ಣು ಕೊಟ್ಟನು ಇಲ್ಲಿ ಕಣ್ಣೈಗೆ ಕಣ್ಣು ಕೊಟ್ಟ ಇನ್ನು ಏನು ಮಾಡ್ತಿದ್ದ ಮಾರ್ಕಂಡೆ ಅನ್ನುವಂತ ಒಬ್ಬದ ಆ ಮಾರ್ಕಂಡ್ಯಾಗ ಬರೀ ಹನ್ನೆರಡು ವರ್ಷ ಔಷತ್ತು ಹನ್ನೆರಡು ವರ್ಷ ಔಷತ್ತು ಅದರ ಸಮಯ ಏನಾಗಿತ್ತು ಮಾಸ್ತರ ಹನ್ನೆರಡು ವರ್ಷ ಔಷಧ ಇತ್ತು ಅವಶ್ಯಕ್ಕಾಗಿ ಏನಾಗಿತ್ತು ಯಮಾ ದೂತ ಅವನ ಪ್ರಾಣ ಒಯ್ಲಾಕ ಬಂದ ಪ್ರಾಣ ವೈಲಕ್ ಬಂದಾಗ ಅವಾಗ ಮಾರ್ಕಂಡ್ ಯಾವಾಗ ಮುಂದ ನೋಡು ಅವಾಗ ಏನ್ ಮಾಡ್ತಾನ ಮಾರ್ಕಂಡ ಲಿಂಗಕ್ಕೆ ತೆಕ್ಕಿ ಹಾದ ಲಿಂಗದ ಸ್ಮರಣೆ ಮುಗುದಿಲ್ಲ ನನ್ನ ನೀ ಇಲ್ಲೋ ಯಮರಾಜ ಅವು ಹೇಳಿದಾಗ ಅವಾಗ ಏನ್ ಮಾಡ್ತಾನು ಏ ಮಾರ್ಕಂಡ ಹುಷ್ಯ ಮುಗಿದ್ ಬಂದ ತಿಳ್ಕೊಂಡ ನಡಿಯ ಹಗ್ಗ ಉಗ ಹಗ್ಗ ಉಗನಾಗ ಏನಾತು ಮಾರ್ಕಂಡ್ಯನ ಕೊಲಾಗ ಹೋಗಿ ಅಟ್ಟ ಬೀಳೆಲ್ಲ ಹಗ್ಗ ಹಗ್ ಲಿಂಗಕ ಹೋಗಿ ಬಿತ್ತ ಲಿಂಗಕ ಮಾರ್ಕಂಡ್ಯಾಗ ಹೋಗಿ ಕೊಲಾಗ ಯಾವಾಗ ಬಿತ್ತು ನೋಡು ಸಾಕ್ಷಾತ್ ಭಗವಂತ ತಿಳಿದ ಬಂದ ಯಾವಾಗ ಹಗ್ಗ ಹೊಲಾಗ ಬಿತ್ತು ನೋಡು ಅವಾಗ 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 ಏನ ಹೇಳ್ತಾನ ಪರಶಿವ ಇಳ್ದ ಬಂದ ಪರಮಾತ್ಮ ಏ ಯಮರಾಜ ಯಾವಾಗ ನೀವು ಉದ್ದಾರ ಕೊಳಿಗೆ ಹಳ್ಳ ಹೋಗಿತಿ ಹಗ್ಗ ನನ್ನ ಕೊಳಿಗೆ ಯಾವಾಗ ಅಂದ್ರೆ ನಿನ್ನ ನಷ್ಟ ಮಾಡ್ತಾರ ಪರಮಾತ್ಮ ಅಂದ ಅವಾಗ ಯಮರಾಜ ಪರಮಾತ್ಮಗೆ ಸಾಷ್ಟಾಗ ನಮಸ್ಕಾರ ಹಾಕ್ತಾರೆ ಎಪ್ಪ ನಿನ್ನ ಭಕ್ತಿ ಒಳಗೆ ಭಕ್ತಿ ಬಹಳ ಶ್ರೇಷ್ಠ ಆಯ್ತಪ್ಪ ನಿನ್ನ ಭಕ್ತರು ಏನದಾರ ನೋಡು ಭಗವಂತ ಅವ್ರು ಬಾಳ ಶ್ರೇಷ್ಠದರು ಅವನ ಪ್ರಾಣ ಏನು ಒಯ್ಯಂಗಿಲ್ಲ ನೀನ ಅವಶ್ಯ ಕೊಟ್ಟದ ಅವಾಗ ಹನ್ನೆರಡು ವರ್ಷ அதந்தான் அவன பிரயந்தனங்க அவனோ இல்லவிட்லு அந்த யமராஜ அவங்க பரமாத்மா அவங்க கொட்டான வரசோ அந்த வர்ச ஹஷ கொட்டான வர்சதவ இத்தானோ அவ்வளவு ஜெகதாக் வரசோ அந்தவ பரமாத்மா அதர சம்பந்த எமக்குது ಪರಮಾತ್ಮ ಬರೀ ಹನ್ನೆರಡು ವರ್ಷ ಹನ್ನೆರಡು ವರ್ಷ ಹನ್ನೆರಡು ವರ್ಷ ರಾತನು ಇತರ ತಾತ್ಪರ್ಯ ನನಗೆ ಗೊತ್ತಾಗುವ ಭಗವಂತ ಆತ ತಿಳ್ಕೊಂಡ ನೀನ ಅವನ ಏನ್ ಮಾಡ್ತಿ ಮಾಡತ್ತ ತಿಳ್ಕೊಂಡ ಯಮ್ ಹೋಗಿಬಿಟ್ಟು ವಾದಾಗ ಅವಾಗ ಶಿವ ಏನ್ ಮಾಡ್ತಾನೋ அன்ன வர்சுஷ் மார்கண்ட மாப்பூராம தூத்த அவன பிராண வைல வந்தான பரமாத்மா எத்த அவன பிராண ஹோகிபேடத்தி அவங்க சுதிக மார்கண்ட சுதீக்க பரமாத்மாட்டியாக அவங்க சுதிக ஔஷை கொட்டான் ಅವಶ್ಯ ವರ್ಷ ಕೊಟ್ಟ ಏನು ಮಾಡ್ಯಾನು ಅವರು ಭೇಟಿಯಾಗ್ಯಾನು ಪರಮಾತ್ಮ ಭೇಟಿ ಆಗಬೇಕಾದ್ರೆ ಬಾಳ ಮಂದಿಗೆ ಭೇಟಿಯಾಗ್ಯಾನ ವಿದ್ಯಾ ಆದ್ರೆ ನಿನಗಿನ ಗೊತ್ತಾಗಿಲ್ಲ ಚಕದಾಗಿ ನಿಮ್ಮ ಹೂವು ದೊಡ್ಡಕ್ಕೆ ದೊಡ್ಡ ಕೆ ಅಂದ್ರ ನಿಮ್ಮ ಹೂವು ಎಂದೂ ದೊಡ್ಡಕ್ಕೆ ಆಗ ದೊಡ್ಡಕ್ಕೆ ಆಗ್ಯಾಳ ಹೇಳ ಆಕಿ ಆತನದಲ್ಲಿ ದೊಡ್ಡಕ್ಕೆ ಹೇಗೇಳು ದೊಡ್ಡಕ್ಕೆ ಹಗ ಯಾವಾಗ ದೊಡ್ಡ ಕೈಗೇಳ ನಿನಗೂ ಗೊತ್ತಾಗಿಲ್ಲ ಮಸ್ತಾರ ಹನ್ನೆರಡು ವರ್ಷ ತುಂಬಿ ಹದಿನೆಂಟು ವಯಸ್ಸು ಯಾವಾಗ ಮುಗಿತೈತ್ ನೋಡು ಅವಾಗ ಇವರು ದೊಡ್ಡಕ್ಕೆ ಆಗ್ಯಾಳ ಅದಕ್ಕೆ ನಾಯಲ್ಲ ನಡೀಲಿ ಸಣ್ಣ ಏ ನಿತ್ಯ ಮಾಡವ್ರೆಲ್ಲ ಇರ್ತಾ ಶಾಸ್ತಿ ಏ ಇರ್ಲಕ್ಕ ಜಾಗ ಇಲ್ಲ ನಂಗಾಯ್ತು ಮಾಡಲಾರದ ಕೂಲಿ ನಾವು ಯಾರಿಗೆ ಬೇಡೋದು ಮಾಡುವುದ ಮೊದಲ ಕಲಿಯ ನೀನು ಪದಾಡುವುದು ಯಾಕಂದ್ರೆ ಆ ವಿದ್ಯಾವಂದ ಮಾತಂದ ದುಡಿಲಾರ್ದ ಪಗಾರ ಕೊಡಬೇಕಾಗಿತ್ತಲ್ಲ ನಿನ್ನ ಪರಮಾತ್ಮ ದುಡನಾಗ ಯಾಕ ಪಗಾರ ಕೊಡ್ತಾನು ಅಂತ ಕೇಳ್ತಾರ ಯಾಕಂದ್ರ ಬದನದ ಕಲಾವಿದ್ರ ಅದ್ರ ಒಂದು ಮಾತು ಹೇಳಿದ ದಡದಿಂದ ದುಡಿದವರಿಗೆ ದುಡಿದಷ್ಟ ಕೂಲಿ ಅಂತ ಹೇಳ್ತಾರ ದುಡಿಲಾರ ದುಡಿಲಾರದ ಕಡಮೂರು ಕನಿಗೆ ಬಿಡೋದು ಯಮ ಜೋಲಿ ಅಂತ ಹೇಳ್ಯಾರ ಏ ದುಡಿ ಯಾಕಂದ್ರೆ ಯಾವ್ದಂತ ತಿಳ್ಕೊಂಡು ವಿದ್ಯಾ ಇವತ್ತೇನ ಕಸಾ ತಗದ್ರ ಅಕ್ಕ ಇಸ್ಕೊಂಡ ಬರ್ತಾ ನೋಡು ಈ ಅಂತ ತಿಳಿದಾರ ಈ ವಿದ್ಯಾ ಆದ್ರೆ ಈ ದುಡಿಕೆ ದುಡಿಲ ಅವರ ದುಡಿಬೇಕಾದ್ರ ಪರಮಾತ್ಮನ ಹಣಿ ಹಚ್ಚರಿ ಪರಮಾತ್ಮನ ನಮಸ್ಮರಣೆ ಮಾಡು ಪರಮಾತ್ಮ ನಿನಗೆ ದುಡಿಲ ಹಾರದ ಪಕಾರ ಕೊಡ್ತಾನು ಅಂತ ಹೇಳ್ತಾರ ಈಗ ಸದ್ಯವನ್ನು ಮಠದಾಗ ದೊಡ್ಡ ಮಹಾರಾಜರು ಇರ್ತಾರ ಅವ್ರ ಎಲ್ಲರ ದುಡಿಯಾಕೋತಾರಣ ಯಾರ ಹಾಳಾಗಿ ದುಡ್ದಾರಣ ಯಾಕ ಅವರಿಗೆ ಪರಮಾತ್ಮ ರ ಯಾಕಂದ್ರ ಆ ಮಠ ಈ ದ್ವಾರದಾಗಿ ಬೆರಿಲಿ ಬೆಳಿಲಿ ಪರಮಾತ್ಮನ ನಾಮಸ್ಮರಣೆ ಹೆಚ್ಚಾಗ್ಲಿ ಜಗದಾಗ ಜನಸಂಖ್ಯೆ ಹೆಚ್ಚಾಗ್ಲಿ ಅಂತ ತಿಳ್ಕೊಂಡ ಪರಮಾತ್ಮ ದುಡಿಕೆ ಮಾಡ್ಬೇಕಾದ್ರೆ ಈ ದುಡಿಕೆ ಅಲ್ಲ ವಿದ್ಯಾ ಪರಮಾತ್ಮನ ನಾಮಸ್ಮರಣೆ ಅನ್ನುವಂಥದ್ದು ದುಡಿಕೆ ಮಾಡ್ಕೊರಿ ಅಂತ ಪರಮಾತ್ಮ ಆದ್ರೆ ಈ ವಿದ್ಯಾಗ ಅದ ಗೊತ್ತಾಗಂಗಿಲ್ಲ ಹಾ ಏನು ಹೇಳಿಯಾರ ಮಾತು ಹೇಳಿಯಾರ ಏನು ಹೇಳಿದ ಹಣ ಜನರಿಗೆ ಕನ್ನಸದಂತದು ಹೌದು ಗಂಟಣ್ಣ ಬಿಚ್ಚಿ ಬೈಲ ಒಳಗೆ ಯಾರ ಮೊಟ್ಟಲಾರ ಅಂತದೋ ಹೌದು ವಿದ್ಯಾ ದನ ಗಳಿಸ್ಬೇಕಾದ್ರೆ ಇಂಥದ್ದು ಕಳಿಸಬೇಕagithe ತಂಗಿ ಹಾ ಈ ಹಣ ಕಳಿಸಬೇಕagithe ಹೌದು ನೀ ರಾಕ್ಕಕ್ಕಗೆ ಏನು ಬೆನ್ನ ಹತ್ತಿದೆ ನೋಡು ಆ ರಾಕ್ಕ ಅಲ್ಲ ಅಂತ ಹೇಳ್ತಾರ ಹೌದು ಅದಕ್ಕೆ ನಮ್ಮ ಕವಿ ಏನಂತ ಹೇಳಾನ ಏನು ಹೇಳಿಯಾರ ಮುಂದೆ ಬೇರೆ ಬೇರೆ ಹೇಳ್ತಾನು ಹಾತೆ ಮತ ನೀವು ಎಲ್ಲಾ ಬೇದಿರಿ ಹಾಡ ಹಾಡವ್ನ ಮನೆ ಹಾಡಾ ಹಾಡವ್ನ ಮನೆ ಹಾಳು ತೇಳತಾನ ಹಾ ತೇಳದವನು ಮನೆ ಕೇಡ ತೇಳತಾನ ಸುಮ್ಕುತ ಮನೆ ಸುಡ್ಗಾಡತ್ ತೇಳತಾನ ಹೋ ಮಾರಾಯ ಸುಡ ಕೇಳಕ ಬದಲ ಅತ ನೀ ಬಂದಿರಿ ಮತ ಹೌದು ಯಾಕಂದ್ರೆ ನಮ್ಮ ಕವಿತಾತ್ ಪರಿ್ಯ ಬೇರೆ ಇರ್ತಾನ ಅಲ್ಲಿ ಅಂಗಪಾ ಯಾಕಂದ್ರೆ ಈ ಮೂರು ಮಂದಿ ಏನು ಬಂದಾರ ನೋಡಿ ಇವರು ನಾಗೇಶಿ 나ಜೇಶಿ ಬೆಳಸಾಕ ಅವನು ಬೆಳಸಾಕ ಇವ್ರಿಗೆ ಕೇಳ್ಯಾನ ಯಾಕ ಮೂರು ಮಂದಿಗೆ ಒಂದೊಂದು ಕೇಳ್ಯಾಣ ಹಾಡವನ ಮನೆ ಹಾಡಾಕಾತು ಕೇಳವನ್ ಮನೆ ಕೇಳಿ ಹಾಕಾತು ಸುಮ್ಮ ಮನೆ ಮನಿ ಸುಳಗಾಡಿ ಹಾಕಾತು ಅಂತ ಕೇಳ್ಯಾನಂದ್ರ ಮೂರು ಮಂದಿ ಎಟ್ಟು ಶಾನಿ ನೋಡು ಸಂಬಂಧ ಸುಮ್ಮಂದ ಕೇಳ್ಯಾಣ ಏ ಹಾಡವನ ಮನೆ ಹಾಳ ಕೇಳೋಣ ಸುಮ್ಮ ಮನೆ ಸುಡುಗಾರ ಹಾಗೆ ಹೋಗೋ గుడ్లే చిన్నె ఇట్ కు సంఖ్య మిరు గంట్ బ్ర క్చిర గంట కైబిట జారోదు జార్యవాద ఇంత బరువాడు హోస அழிர் ஏன்தோ சிங்கார கலர வய் பார்த்து நீராக வயபார்கள் சுடபாரோ எது मुक्ती लोक खाणा पटा नेता बुत खांदेवाणी मेटा बुदरा खांदेवाणी मेटा ಮರಣ <lamation> ಕವಿ <sullity>